Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ chilli powder.
T V five Kannada ವರದಿಯ ಬಿಗ್ ಇಂಪ್ಯಾಕ್ಟ್ ಇದು. ಒಂದು ಸಾವಿರ ಬಡ ಹಾಗೂ ನೊಂದ ಅಭ್ಯರ್ಥಿಗಳ ಭವಿಷ್ಯ ಉಜ್ವಲಗೊಳ್ತಾ ಇದೆ. ಸಂಪುಟ ಸಭೆಯಲ್ಲಿ ಸಾವಿರ ಹುದ್ದೆಗಳ ನೇಮಕಾತಿಗಾಗಿ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಟಿವಿ ಫೈವ್ ಕನ್ನಡ ವರದಿಯ ಬಿಗ್ ಇಂಪ್ಯಾಕ್ಟ್ ಇದು. ಒಂದು ಸಾವಿರ ಬಡ ಹಾಗೂ ನೊಂದ ಅಭ್ಯರ್ಥಿಗಳ ಭವಿಷ್ಯ ಉಜ್ವಲಗೊಳ್ಳಲಿದೆ. ಸಂಪುಟ ಸಭೆಯಲ್ಲಿ ಸಾವಿರ ಹುದ್ದೆಗಳ ನೇಮಕಾತಿಗೆ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ವಾಯುವ್ಯ ಸಾರಿಗೆ ಸಂಸ್ಥೆಯಲ್ಲಿ ನೇಮಕಾತಿ ಮಾಡೋದಕ್ಕೆ ಅಂತ ಆದೇಶ ಕೊಡಲಾಗಿದೆ. ಮೊನ್ನೆ ನಡೆದ ಸಚಿವ ಸಂಪುಟ ಸಭೆಯಲ್ಲಿ ಈ ಮಹತ್ವದ ತೀರ್ಮಾನ ತೆಗೆದುಕೊಂಡಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ವಾಯವ್ಯ ಸಾರಿಗೆಯಲ್ಲಿ ನೇಮಕಾತಿಯನ್ನ ಕರೆಯಲಾಗಿತ್ತು. ಚಾಲಕ ಕಂ ನಿರ್ವಾಹಕ ಸೇರಿದಂತೆ ಎರಡ್ ಸಾವಿರದ ಎಂಟುನೂರ ಹದಿನಾಲ್ಕು ನೇಮಕಾತಿಯನ್ನ ಕರೆದಿದ್ರು. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕೋವಿಡ್ ಇದ್ದಿದ್ರಿಂದ ನೇಮಕಾತಿ ಪ್ರಕ್ರಿಯೆಯೇ ನಡೆದಿರಲಿಲ್ಲ. ಇನ್ನು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಕೇವಲ ಒಂದು ಸಾವಿರ ಹುದ್ದೆಗಳ ಭರ್ತಿಗೆ ಮಾತ್ರ ಸರ್ಕಾರ ಅನುಮೋದನೆಯನ್ನ ಕೊಟ್ಟಿತ್ತು. ಅದರ ಅನ್ವಯ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ನಿಂದ ಒಂದು ಸಾವಿರ ಹುದ್ದೆಗಳ ನೇಮಕಾತಿ ಪ್ರಕ್ರಿಯೆ ಕೂಡ ನಡೆದಿತ್ತು. ಆದ್ರೆ ಈ ನಿರ್ಧಾರದಿಂದಾಗಿ ಒಂದ್ ಸಾವಿರದ ಎಂಟುನೂರ ಹದಿನಾಲ್ಕು ಹುದ್ದೆಗಳಿಂದ ಕೆಲ ಅಭ್ಯರ್ಥಿಗಳು ವಂಚಿತರಾಗ್ಬಿಟ್ಟಿದ್ರು. ಹೀಗಾಗಿ ಹಿಂದಿನ ಅಧಿಸೂಚನೆಯಂತೆಯೇ ನೇಮಕಾತಿ ಮಾಡಿಕೊಳ್ಳೋದಕ್ಕೆ ಹೋರಾಟ ಕೂಡ ಮಾಡಿದ್ರು. ಹೋರಾಟ ಮಾಡಿದ ಅಭ್ಯರ್ಥಿಗಳ ಬೆನ್ನಿಗೆ ನಿಮ್ಮ ಟಿವಿ ಫೈವ್ ಕನ್ನಡ ವಾಹಿನಿ ನಿಂತಿತ್ತು. ಟಿವಿ ಫೈವ್ ಕನ್ನಡದ ವಿಸ್ತೃತವಾದ ವರದಿಯಿಂದ ಈಗ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂಡಿದೆ. ಅಭ್ಯರ್ಥಿಗಳ ಹೋರಾಟಕ್ಕೆ ಮಣಿದಂತ ಸಾರಿಗೆ ಸಂಸ್ಥೆ ಹಾಗೂ ಸರ್ಕಾರ ಒಂದು ಸಾವಿರ ಹುದ್ದೆಗಳನ್ನ ಭರ್ತಿ ಮಾಡ್ಕೊಳ್ಳೋದಕ್ಕೆ ಅಂತ ಕ್ಯಾಬಿನೆಟ್ನಲ್ಲೇ ನಿರ್ಧಾರವನ್ನ ತೆಗೆದುಕೊಂಡಿದೆ. ಹೀಗಾಗಿ ತಮ್ಮ ಹೋರಾಟಕ್ಕೆ ಫಲ ಸಿಕ್ಕಿದ್ದಕ್ಕೆ ಟಿವಿ ಫೈವ್ ಕಾರ್ಯಕ್ಕೆ ಅಭಿನಂದನೆ ಸಲ್ಲಿಸಿದ್ದಾರೆ ಅಭ್ಯರ್ಥಿಗಳು.
ಇಪ್ಪತ್ತೊಂದರಲ್ಲಿ ಕರೋನಾ ಇತ್ತು, ಮಾಡಲಿಲ್ಲ. ಇಪ್ಪತ್ತೆರಡರಲ್ಲಿ ಮಾಡ್ಬೋದಿತ್ತಲ್ಲ, ಇಪ್ಪತ್ಮೂರರಲ್ಲಿ ಮಾಡ್ಬೋದಿತ್ತಲ್ಲ, ಮಾಡಿರ್ಲಿಲ್ಲ ಕಾರಣಾಂತರಗಳಿಂದ. ಅದು ನಾನು ಯಾರು ತಪ್ಪು ಅಂತ ನಾನು ಹೇಳಕ್ ಹೋಗಲ್ಲ, ಅರ್ಥ ಆಯ್ತಾ? ಈಗ ಇನ್ನೂ ಸಾವಿರ ಡ್ರೈವರ್ ಕಮ್ ಕಂಡಕ್ಟರ್ ಆಗಿದೆ. ನಾನು ಅದನ್ನ ನಮ್ಮ ಎಲ್ಲಿ ನಮ್ಮ ಕಾಗೆಯವರು ಬೋರ್ಡಲ್ಲಿಟ್ಟು ಆ ಬೋರ್ಡಲ್ಲಿಟ್ಟು ಅದನ್ನ ಅನುಮೋದನೆ ತಗೊಂಡು ಮುಖ್ಯಮಂತ್ರಿಗಳಿಗೆ ಮುಖ್ಯಮಂತ್ರಿಗಳಿಗೆ ಕಳಿಸಿದ್ದೀನಿ, ಅರ್ಥ ಆಯ್ತಾ? ಮುಖ್ಯಮಂತ್ರಿಗಳಿಗೆ ಕಳಿಸಿದ್ದೀನಿ. ನೀವು ಅಲ್ಲಿ ಲೀಡರ್ಗಳೆಲ್ಲ ಬಂದಿದ್ರು ನಮ್ಮ ಆಫೀಸ್ಗೆ, ನಿಮ್ಗೂ ಗೊತ್ತು ನಾನ್ ನಿಮ್ ಪರವಾಗಿ ಪ್ರಯತ್ನ ಮಾಡ್ತಾ ಇರೋದು, ಅರ್ಥ ಆಯ್ತಾ? ನಾನ್ ನಿಮ್ ಪರ ಇದ್ದೀನಿ ಅಂತ ಅಸೆಂಬ್ಲಿ ಕೂಡ ಹೇಳಿದ್ದೀನಿ ಅಲ್ವಾ? ನೀವು ಈ ರೀತಿ ಎಲ್ಲ ಸ್ಟ್ರೈಕ್ ಎಲ್ಲ ಮಾಡಿದ್ರೆ ನೀವು ನಮ್ಮ ಸಿಂಪತಿ ಕಳ್ಕೊಳ್ತೀರಾ. ನಾನೇ ನಿಮ್ ಪರ ಇದ್ದೀನಿ.
ನಾನೇ ನಿಮ್ ಪರ ಇದ್ದೀನಿ ಅಂತ ಅಸೆಂಬ್ಲಿನಲ್ಲೇ ಹೇಳಿದ್ದೀನಿ. ಹೇಳಿದ್ದೀನ ಇಲ್ವೋ? ಇವರೇ ಪ್ರಶ್ನೆ ಕೇಳಿದ್ದು, ಮಹೇಶ್ ಅವರೇ ಪ್ರಶ್ನೆ ಕೇಳಿದ್ದು. ನಾನೇ ಅವ್ರಿಗೆ ಮಾಡಿಸ್ಬೇಕು ಅಂತ ಇದ್ದೀನಿ ಅಂತ ಮಹೇಶ್ ಅವರಿಗೆ ವಿಧಾನಸಭೆಯಲ್ಲೇ ಹೇಳಿದ್ದೀನಿ. ಆದ್ರೆ ನೀವೆಲ್ಲ ಗೊತ್ತಿದ್ದು ಗೊತ್ತಿದ್ದು ನಮ್ ಪ್ರಯತ್ನ ಮಾಡ್ತಾ ಇರೋದು ಗೊತ್ತಿ ಗೊತ್ತು ಗೊತ್ತಿದ್ರು ಕೂಡ ಇಲ್ಲಿ ಬರೋದು, ಅಡಿಗೆ ಮಾಡೋದು ಎಲ್ಲ ಮಾಡ್ತೀರಾ ಅಲ್ವಾ? ನಾನೇ ನಿಮ್ ಪರ ಇರೋವಾಗ ನೀವ್ ಯಾಕಪ್ಪ ಮಾಡ್ತೀರಾ? ಈಗ ನಾನೇ ಇವ್ರ ಪರ ಇದ್ದೀನಿ, ಕರೆಕ್ಟ್ ಮಹೇಶ್ ಅವರೇ? ಅಸೆಂಬ್ಲಿನೂ ಹೇಳಿದ್ದೀನಿ. ನಾವ್ ಹೇಳೋದು ಅರ್ಥ ಮಾಡ್ಕೋಬೇಕು. ನಾನೇನಾದ್ರೂ ಅದ್ನ ಆಗೋದಿಲ್ಲ ಅಂತಾನೆ ಹೇಳಿದ್ರೆ ನೀವು ಹೋರಾಟ ಮಾಡ್ಬೋದಿತ್ತು, ಅದು ಬೇರೆ ಪ್ರಶ್ನೆ. ನಾನೇ ನಿಮ್ ಪರ ಇದ್ದೀನಿ ಅಂತ ಹೇಳ್ತಾ ಇದ್ದೀನಿ. ನಿಮ್ಮ ಲೀಡರ್ಗಳೆಲ್ಲ ಗೊತ್ತು, ಬಂದವ್ರಿಗೆ, ನೀವು ಮನೇಲಿ ಕೂತಿದ್ದವ್ರಿಗೆಲ್ಲ ಗೊತ್ತಾಗುತ್ತಾ? ಯಾಕೆ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ ಮೂರಲ್ಲಿ ಯಾಕೆ ಮಾಡ್ಲಿಲ್ಲ ಹಿಂದಿನ ಸರ್ಕಾರದಲ್ಲಿ? ನಾನು ಬಂದ ಮೇಲೆ ಒಟ್ಟು ನಾಲ್ಕು ಕಾರ್ಪೊರೇಷನ್ ನಲ್ಲಿ ಒಂಬತ್ತು ಸಾವಿರ ಜನ ರಿಕ್ರೂಟ್ಮೆಂಟ್ ಆಗಿದೆ. ಒಂದು ಸಾವಿರ ಜನ ಅನುಕಂಪದ ಆಧಾರದ ಮೇಲೆ ಕೆಲಸ ಕೊಟ್ಟಿದೀವಿ. ಒಟ್ಟು ಹತ್ತು ಸಾವಿರ ಜನಕ್ಕೆ ಕೊಟ್ಟಿದೀವಿ ನಮ್ಮ ಸರ್ಕಾರ ಬಂದ ಮೇಲೆ. ನಿಮ್ದು ಒಂದೇ ಒಂದ್ ಸಾವಿರ ಬಾಕಿ ಇರೋದು. ನೀವು ಸಾವಿರದ ಎಂಟುನೂರ ಅಂತೀರಾ.
ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಯಲ್ಲಪ್ಪ ಅಲ್ಲಿನ ಅಭ್ಯರ್ಥಿಗಳೊಂದಿಗೆ ಮಾತನಾಡಿಸಿದ್ದಾರೆ. ಏನ್ ಹೇಳಿದ್ರು ಕೇಳೋಣ.
ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ ನಮಗೆ ಹಿಂದೂ ಆದೇಶ ಪ್ರತಿ ಸಿಗುತ್ತೆ, ನಾಳೆ ಸಿಗುತ್ತೆ ಅಂತೇಳಿ ಬರೋಬ್ಬರಿ ಎರಡು ಸಾವಿರದ ಹತ್ತೊಂಬತ್ತರಿಂದ ಇಲ್ಲಿವರೆಗೂ ಜಾತಕ ಪಕ್ಷಿಗಳಂತೆ ಇಲ್ಲಿಂದ ನೊಂದ ಅಭ್ಯರ್ಥಿಗಳು ಕಾಯ್ತಾ ಕುಳ್ತಾ ಇದ್ರು. ಆದರೆ ಮೊನ್ನೆ ನಡೆದಂತಹ ಸಚಿವ ಸಂಪುಟ ಸಭೆಯಲ್ಲಿ ನೊಂದ ಅಭ್ಯರ್ಥಿಗಳಿಗೆ ಜಯ ಸಿಕ್ಕಿದೆ. ನೊಂದ ಅಭ್ಯರ್ಥಿಗಳ ಪರವಾಗಿ ಟಿ ಫೈವ್ ಇಲ್ಲಿಂದ ವಿಸ್ತೃತವಾದಂಥ ಒಂದು ವರದಿಯನ್ನು ಬಿತ್ತರಿಸಿತ್ತು. ಆ ವರದಿಯ ಫಲಶ್ರುತಿ ಜೊತೆಗೆ ಇಲ್ಲಿ ಅಂದರೆ ಹೋರಾಟದ ಪ್ರತಿಫಲವಾಗಿ ನೊಂದ ಅಭ್ಯರ್ಥಿಗಳಿಗೆ ಈಗ ಆದೇಶ ಪ್ರತಿ ಸಿಗುವಂತಹ ದಾರಿ ಸಮೀಪವಾಗಿದೆ. ಈ ಸಂಪುಟಕ್ಕೆ ಹೋರಾಟಗಾರರಿದ್ರೆ ನಾನು ಅವರನ್ನೇ ಮಾತಾಡ್ತೀನಿ. ಸರ್, ಎರಡು ಸಾವಿರದ ಹತ್ತೊಂಬತ್ತರಿಂದಲೂ ಸಹ ಇಲ್ಲಿವರೆಗೆ ನಾವು ಕಾಯ್ತಾ ಕೊಳ್ತಾ ಇದ್ರಿ. ಈಗ ಮೊನ್ನೆ ನಡೆದಂತಹ ಒಂದು ಸಚಿವ ಸಂಪುಟದ ಸಭೆಯಲ್ಲಿ ಒಂದು ಎಲ್ಲರಿಗೂ ಒಂದು ಸಿಹಿ ಸುದ್ದಿ ಸಿಕ್ಕಿದೆ. ಏನ್ ಹೇಳ್ತೀರಿ ಸರ್?
ನಿಜವಾಗ್ಲೂ ಕೂಡ ಸಿಹಿ ಸುದ್ದಿನೇ. ಯಾಕೆಂದರೆ ಕ ಉತ್ತರ ಕರ್ನಾಟಕದ ಒಟ್ಟು ಐವತ್ತೇಳು ಸಾವಿರ ಜನ ಅಭ್ಯರ್ಥಿಗಳು ಈ ಒಂದು ಹತ್ ಎರಡು ಸಾವಿರದ ಎಂಟುನೂರ ಹದಿನಾಲ್ಕು ಜನರ ನೇಮಕಾತಿಗಾಗಿ ಅಪ್ಲಿಕೇಶನನ್ನು ಹಾಕಿದರು. ಇದರಲ್ಲಿ ಇಪ್ಪತ್ತೊಂದು ಸಾವಿರ ಜನ ಶಾರ್ಟ್ ಲಿಸ್ಟ್ ಆಗಿದ್ದರು. ಅಂದರೆ ಇಪ್ಪತ್ತೊಂದು ಸಾವಿರ ಜನ ಕಳೆದ ಆರು ವರ್ಷದಿಂದ ಬಕಪಕ್ಷಿಗಳಂತೆ ತಮ್ಮ ಹುದ್ದೆಗಾಗಿ ಕಾಯ್ತಾ ಇದ್ರು. ನಿನ್ನೆ ನಡೆದಿರತಕ್ಕಂಥ ಸಚಿವ ಸಂಪುಟದಲ್ಲಿ ನಡೆದಿರತಕ್ಕಂಥ ಸಚಿವ ಸಂಪುಟದಲ್ಲಿ ಈಗ ಒಂದು ಸಾವಿರ ಜನರಿಗೆ ಮೊದಲೇ ಹಂತಕವಾಗಿ ನೇಮಕಾತಿಯನ್ನು ಮಾಡ್ಕೊಳ್ಳಿಕ್ಕೆ ರಾಜ್ಯ ಸರ್ಕಾರ ಒಪ್ಪಿಗೆಯನ್ನು ಕೊಟ್ಟಿದೆ. ಇದಕ್ಕಾಗಿ ನಾವು ಹೋರಾಟ ಸಮಿತಿಯ ಪರವಾಗಿ Ramalinga Reddy ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದರ ಜೊತೆಗೆ ನಮ್ಮ ಈ ಒಂದು ಹೋರಾಟದಲ್ಲಿ ಆರಂಭದಿಂದನೂ ಕೂಡ ಕಳೆದ ಆರು ತಿಂಗಳಿನಿಂದ ಟಿ ವಿ ಫೈವ್ ನಮ್ಮ ಜೊತೆಗಿದ್ದು ಈ ಹೋರಾಟಕ್ಕೆ ಸರಿಯಾದಂಥ ಸಂದರ್ಭದಲ್ಲಿ ಯಾವಾಗ ಚಾಟಿ ಬೀಸಬೇಕಾಗಿತ್ತು ಆ ಚಾಟಿಯನ್ನು ಬೀಸ್ತಾ ಸತತವಾಗಿ ನಮ್ಮ ಜೊತೆಗೆ ನಿಂತಿದ್ದರ ಫಲವಾಗಿ ನಮ್ಮ ಹೋರಾಟಕ್ಕೆ ಜಯ ಸಿಕ್ಕಿದೆ. ಅದಕ್ಕಾಗಿ ಟಿ ವಿ ಫೈವ್ ಎಲ್ಲ ತಂಡದ ಸದಸ್ಯರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸರ್, ಯಾವಾಗ ಸರ್ ಆದೇಶ ಪತ್ತಿ ಯಾವಾಗ ಎಲ್ಲರಿಗೂ?
ನನಗನ್ಸಿದ ಮಟ್ಟಿಗೆ ಆದೇಶ ಪ್ರತಿ ಹುಬ್ಬಳ್ಳಿಗೆ ಇವತ್ತು ಸಾಯಂಕಾಲ ಅಥವಾ ನಾಳೆ ಬಂದು ಮುಟ್ಟುತ್ತೆ. ಬಂದ ತಕ್ಷಣ ಅದೆಲ್ಲ ಮೆರಿಟ್ ಲಿಸ್ಟ್ ಆಗಬೇಕು. ನನಗನ್ಸಿದ ಮಟ್ಟಿಗೆ ಎಲ್ಲರೂ ಆದೇಶ ಪ್ರತಿ ಎಲ್ಲ ಮುಗಿಲಿಕ್ಕೆ, ಇವರಿಗೆಲ್ಲ ಆರ್ಡರ್ ಕಾಪಿ ಬರಲಿಕ್ಕೆ ಕನಿಷ್ಠ ಹದಿನೈದು ದಿವಸಗಳ ಪ್ರಕ್ರಿಯೆ ಆದರೂ ಹಿಡಿತದೆ ಅಂತ ನನಗೆ ಅನಿಸುತ್ತೆ.
Okay, thank you sir. Sir, ಕೊನೆಗೂ ಸಹ ಇಲ್ಲಿ ಅಂತಂದರೆ ಎಲ್ಲರೂ ಕಾಯ್ತಾ ಕುಳಿತಿದ್ರಿ, ನಮ್ಗೆ ಇವತ್ತು ಸಿಗುತ್ತೆ ನಾಳೆ ಸಿಗುತ್ತೆ ಅಂತ. ಕೊನೆಗೂ ಸಹ ಇಲ್ಲಿ ಅಂತಂದರೆ ಸರ್ಕಾರ ತಮಗೆ ಸಿಹಿ ಸುದ್ದಿ ಕೊಟ್ಟಿದೆ, ಏನು ಹೇಳ್ತೀರಿ?
ಸರ್ಕಾರ ಸಹಿ ಕೊಟ್ಟಿದ್ದು ನಮಗೆ ತುಂಬ ಒಪ್ಪಿಗೆ ಇದೆ.
ಹ್ಞೂ
ಅದೇ ರೀತಿಯಾಗಿ ಸಾವಿರ ಈಗ ಕೊಟ್ಟಿದೆ, ಇನ್ನೂ ಎಂಟುನೂರ ಹದಿನಾಲ್ಕು ಪೋಸ್ಟ್ಗಳು ಸಹ ಕೊಡಬೇಕಾಗಿ ನಾವು ಕೇಳ್ಕೊತೇವೆ. ಯಾಕೆಂದರೆ ಆರು ವರ್ಷದಿಂದ ನಾವು ಸತತವಾಗಿ ಅಭ್ಯರ್ಥಿಗಳು ಕ ಭಾಳ ಕಷ್ಟದಿಂದ ಈ ಅಪ್ಲಿಕೇಶನ್ ಹಾಕಿ ಎಲ್ಲ ರೀತಿಯಿಂದ ಹೋರಾಟಗಳನ್ನು ಮಾಡ್ಕೊತ ಬಂದಿದ್ದೇವೆ.
ಹೋರಾಟ
ಅದರಲ್ಲಿ ನಮಗೆ ನಮ್ಮ ಗುರುಗಳಾದಂಥ ಜಮಾದಾರ್ ಸರು ಸಂಪೂರ್ಣವಾಗಿ ಬೆಂಬಲ ನಿಂತು ಪೂರ್ತಿ ಬೆಂಬಲ ಕೊಟ್ಟು ಹೋರಾಟಗಳನ್ನು ಯಶಸ್ವಿಗೊಳಿಸೋಕ್ಕೆ ಭಾಳ ಸಹಕರಿಸಿದ್ದಾರೆ. ಅದೇ ರೀತಿಯಾಗಿ ನಾವು ಅದೇ ರೀತಿಯಾಗಿ ಟಿ ವಿ ಫೈವ್ ಕೂಡ ನಮಗೆ ಬಹಳ ಪ್ರತಿಯೊಂದು ಹೋರಾಟದಲ್ಲಿ ಸರಿಯಾಗಿ ವಿಸ್ತರಣೆ ಮಾಡಿ ಎಲ್ಲ ರೀತಿಯಿಂದ ಸಹಕರಿಸಿದೆ.
ಟಿ ವಿ ಫೈವ್ ಹಾಂ
ಅವು ತಂಡಗಳಿಗೆ ನಮ್ಮ ಧನ್ಯವಾದಗಳನ್ನ ತಿಳಿಸ್ತೇನೆ sir.
Okay, thank you sir. ಕಳೆದ ಆರು ವರ್ಷಗಳಿಂದ ನಾವು ಇಲ್ಲಿ ಅಂತಂದರೆ ಕಾಯ್ತಾ ಕುಳಿತಿದ್ವಿ, ನಮಗೆ ಸಿಹಿ ಸುದ್ದಿ ಇಂದು ಬರುತ್ತೆ ನಾಳೆ ಬರುತ್ತೆ ಅಂತೇಳಿ. ಸರ್ಕಾರ ಈಗ ಅಂತಂದರೆ ನಮಗೆ ಒಂದು ಸಾವಿರ ಅಭ್ಯರ್ಥಿಗಳನ್ನ ನೇಮಕಾತಿ ಮಾಡಲಿಕ್ಕೆ ಒಂದು ಕಡೆ ಅಂತಾರೆ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಗೆ ಆದೇಶ ನೀಡಿದೆ, ಗ್ರೀನ್ ಸಿಗ್ನಲ್ ನೀಡಿದೆ. ಹೀಗಾಗಿ ನಾವು ಇಲ್ಲಿ ಅಂತಂದರೆ ನಮ್ಮ ಜೊತೆಗೆ ಸದಾ ಇಲ್ಲಿ ಅಂತಾರೆ ನಮ್ಮ ಹೋರಾಟವನ್ನು ಮಾಡಿದ್ವಿ. ಹೋರಾಟದ ಪ್ರತಿಫಲ ಜೊತೆಗೆ ಇಲ್ಲಿ ಅಂದರೆ ಟಿ ವಿ ಫೈವ್ ಒಂದು ವಿಸ್ತೃತವಾದ ಒಂದು ವರದಿಯನ್ನು ಬಿತ್ತರಿಸಿ ಸರ್ಕಾರದಲ್ಲಿ ಎಬ್ಬಿಸುವಂತಹ ಕೆಲಸ ಮಾಡಿದೆ. ಹೀಗಾಗಿ ನಾವು ಟಿ ವಿ ಫೈವ್ಗೆ ಅಭಿನಂದನೆ ಸಲ್ಲಿಸ್ತೇವೆ ಅನ್ನೋದು ನೊಂದ ಅಭ್ಯರ್ಥಿಗಳ ಮಾತು.